Bhatkal ತಾಲೂಕಿನ ಮರಳು ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹರಿಸಿ ಕೆಲಸವಿಲ್ಲದ ಬಡ ಕೂಲಿ ಕಾರ್ಮಿಕರಿಗೆ ಸರ್ಕಾರದಿಂದ ನಷ್ಟ ಪರಿಹಾರ ಕೊಡಿಸುವಂತೆ ಆಗ್ರಹಿಸಿ ತಾಲೂಕು ಎಲ್ಲಾ ಕಾರ್ಮಿಕ ಸಂಘಟನೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮೂಲಕ ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಕಟ್ಟಡ ನಿರ್ಮಾಣ ಕಾರ್ಯದಲ್ಲಿ ಮರಳು ಅತ್ಯಮೂಲ್ಯ ವಸ್ತುವಾಗಿದೆ. ಮರಳಿಲ್ಲದೆ ಯಾವ ನಿರ್ಮಾಣ ಕಾರ್ಯವೂ ಸಾಧ್ಯವಿಲ್ಲ ಎನ್ನುವಷ್ಟರ ಮಟ್ಟಿಗೆ ಮರಳು ಮನುಷ್ಯ ಜೀವನದಲ್ಲಿ ಹಾಸುಹೊಕ್ಕಾಗಿದೆ. ಸಾವಿರಾರು ಕಾರ್ಮಿಕರು ಮರಳನ್ನ ಸಾಂಪ್ರದಾಯಿಕವಾಗಿ ತೆಗೆಯುವುದನ್ನೇ ಕಾಯಕ ಮಾಡಿಕೊಂಡಿದ್ದರು. ಆದರೆ ಈಗ ಸರ್ಕಾರ ಮತ್ತು ಸ್ಥಳೀಯಾಡಳಿತದ ಅವೈಜ್ಞಾನಿಕ ನೀತಿ ನಿಯಮದಿಂದಾಗಿ ಸಾವಿರಾರು ಮರಳು ಕಾರ್ಮಿಕರ ಬದುಕು ನೀರಿನ ಮೇಲಿನ ಗುಳ್ಳೆಯಂತಾಗಿದೆ. ಮರಳು ಕಾರ್ಮಿಕರ ಕುಟುಂಬದ ಗೋಳು ಹೇಳತೀರದಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ರೇತಿ ಕೊಡಿಸಿ, ಕಾರ್ಮಿಕರ ಜೀವ ಉಳಿಸಿ, ರೇತಿ ಕೊಡಿಸಿ, ಕಾರ್ಮಿಕರ ಜೀವ ಉಳಿಸಿ.
ಬರಬೇಕು. ಅಲ್ಲಿ ಯಾರು ನಿಂತು ಗಲಾಟೆ ಮಾಡಬಾರ್ದು, ಕೂಗ್ಲಿಕ್ಕಿಲ್ಲ, ಘೋಷಣೆ ಮಾಡ್ಲಿಕ್ಕಿಲ್ಲ, ಎಲ್ಲ ಬಂದು.
ಉಳಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ರೇತಿ ಕೊಡಿಸಿ, ಕಾರ್ಮಿಕರ ಜೀವ ಉಳಿಸಿ, ರೇತಿ ಕಾರ್ಮಿಕರ ಜೀವ ಉಳಿಸಿ, ರೇತಿ ಕೊಡಿಸಿ, ಕಾರ್ಮಿಕರ ಜೀವ ರೇತಿ ಕೊಡಿಸಿ, ಕಾರ್ಮಿಕರ ಜೀವ ಉಳಿಸಿ. ಬೇಕೇ ಬೇಕು, ರೇತಿ ಬೇಕು, ಬೇಕೇ.
ಇದಕ್ಕೂ ಪೂರ್ವದಲ್ಲಿ ಇಲ್ಲಿನ ಭಟ್ಕಳ ಹಳೆ ಬಸ್ ನಿಲ್ದಾಣದ ಆಟೋ ಚಾಲಕರ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಮೈದಾನದಿಂದ ಮುಖ್ಯ ರಸ್ತೆ ಮಾರ್ಗವಾಗಿ ಸಂಶುದ್ದೀನ್ ಸರ್ಕಲ್ ತೆರಳುತ್ತಿದ್ದಂತೆ ಜಿಲ್ಲಾಡಳಿತ ಹಾಗೂ ಸಚಿವರ ವಿರುದ್ಧ ಘೋಷಣೆ ಕೂಗುವ ಮೂಲಕ ಕೆಲ ಪ್ರತಿಭಟನಾಕಾರರು ರಸ್ತೆ ತಡೆಗೆ ಮುಂದಾದರು. ಬಳಿಕ ಪೊಲೀಸರು ಹಾಗೂ ಸಂಘಟಕರು ರಸ್ತೆ ತಡೆ ಮಾಡದಂತೆ ಎಷ್ಟೇ ಹೇಳಿದರೂ ಮಾತು ಕೇಳದೆ ಪ್ರತಿಭಟನಾಕಾರರು ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು. ಹೀಗೆ ತಾಲೂಕಾಡಳಿತ ಸೌಧಕ್ಕೆ ತೆರಳುವವರೆಗೂ ಮಾತಿನ ಚಕಮಕಿ ನಡೆಯಿತು.
ಬೇಕೇ ಬೇಕು.
ಮಾಡಬೇಕು ಎಲ್ಲ ನಾವು ಮಾಡಿದ್ದೇವೆ. ಅದ್ರ ಅಲ್ಲಿ ಹೇಳ್ತೀನಿ, ಎಲ್ಲ ಮಾತು ಕೇಳಿ ಮುಗಿಸಿದ ನಂತರ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ. ಮಧ್ಯದಲ್ಲಿ ದಯವಿಟ್ಟು ಮಾತಾಡಬಾರ್ದು ಯಾರು. ಅಲ್ಲ ಹೇಳ್ತೀನಿ ಹೇಳ್ತೀನಿ, ಅರ್ಥನೇ ಆಗುದಿಲ್ಲ. ಎಲ್ಲ ಹೇಳ್ತೀನಿ, ಒಂದು ನಿಮಿಷ ನಿಲ್ಲಿ. ಮನೆದಿಲ್ಲ ಎಲ್ಲ ಹೇಳಿ.
<laughs> ಬಳಿಕ ಪ್ರತಿಭಟನಾ ಮೆರವಣಿಗೆ ತಾಲೂಕಾಡಳಿತ ಸೌಧಕ್ಕೆ ತೆರಳುತ್ತಿದ್ದಂತೆ ಸಂಘಟಕರ ಮಾತಿಗೆ ಕಿಮ್ಮತ್ತು ನೀಡದ ಪ್ರತಿಭಟನಾಕಾರರು ಸ್ಥಳಕ್ಕೆ ಜಿಲ್ಲಾಧಿಕಾರಿ ಹಾಗೂ ಸಚಿವರು ಸ್ಥಳಕ್ಕೆ ಬಂದು ಮನವಿ ಸ್ವೀಕರಿಸಬೇಕು ಮತ್ತು ನಮ್ಮ ಸಮಸ್ಯೆಗೆ ಪರಿಹಾರ ದೊರಕಿಸಿಕೊಡಬೇಕು ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಬಳಿಕ ಮನವಿ ಸ್ವೀಕರಿಸಲು ಸ್ಥಳಕ್ಕೆ ಸಹಾಯಕ ಆಯುಕ್ತರು ಬಂದರೂ ಕೂಡ ಸಂಘಟಕರಿಂದ ಮನವಿ ಕೊಡಿಸಲು ಒಪ್ಪದ ಪ್ರತಿಭಟನಾಕಾರರು ಸ್ಥಳಕ್ಕೆ ಜಿಲ್ಲಾಧಿಕಾರಿ ಹಾಗೂ ಸಚಿವರು ಬರಬೇಕು ಎಂದು ಒತ್ತಾಯಿಸಿದರು.
ಎಲ್ಲ ಕಾರ್ಯ ಎಲ್ಲ ಕೂಲಿ ಕಾರ್ಮಿಕರು, ಕಟ್ಟಡ ಕಾಮಗಾರಿಯ ವರ್ತಕರು, ಎಲ್ಲ ಸಂಘದ ಸದಸ್ಯರು ಬಂದಿದ್ದಕ್ಕೆ ನಾವು ನಮ್ದು ನಮ್ದು ಶಾಂತಿಯುತವಾದ ನಾವು ಶಾಂತಿಯುತವಾದ ಒಂದು ಮೆರವಣಿಗೆ.
ಈ ವೇಳೆ ಕೆಲ ಮಹಿಳಾ ಕೂಲಿ ಕಾರ್ಮಿಕರು ಮಾತನಾಡಿ, ಆರು ತಿಂಗಳಿಂದ ನಮ್ಮ ಜೀವನ ನಡೆಸಲು ಕಷ್ಟವಾಗುತ್ತಿದೆ. ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಉಂಟಾಗಿದ್ದು ಸಾಲ ತುಂಬಲು ಕಷ್ಟವಾದ ಹಿನ್ನೆಲೆಯಲ್ಲಿ ಮನೆ ಬಾಗಿಲಿಗೆ ಸಾಲ ತುಂಬುವಂತೆ ಒತ್ತಾಯ ಮಾಡುತ್ತಿದ್ದಾರೆ. ದಯಮಾಡಿ ಮರಳು ನೀಡಿ ನಮ್ಮೆಲ್ಲರ ಕಷ್ಟ ನಿವಾರಣೆ ಮಾಡಿ ಎಂದು ತಮ್ಮ ದುಃಖವನ್ನು ಹೇಳಿದರು. ಹೀಗೆ ಅನೇಕ ಕೂಲಿ ಕಾರ್ಮಿಕರು ತಮ್ಮ ನೋವುಗಳನ್ನು ಹೊರಹಾಕಿದರು.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಒತ್ತಡ ಆಗೋದಿಲ್ಲ, ತಿರುಗುದಿಲ್ಲ ಆಗೋದಿಲ್ಲ. ಕೂತ್ಕೊಳ್ಳಿ, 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 ಅವ್ರು ಬರೋರಿಗೆ ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ.
ನಿಮ್ಮ ಮನವಿನ ಕೊಡಿ, ನಾವು ಡಿ ಸಿ ಮೇಡಮ್ಗೆ ಖಂಡಿತ ತಲುಪಿಸ್ತೀವಿ.
ನಾನು ಕಷ್ಟ ಕೇಳ್ತಾ ಇದ್ದೇನೆ, ನಿಮ್ಮ ಸಲುವಾಗಿ ನಾನು ಕಷ್ಟ ಕೇಳ್ತಾ ಇದ್ದೇನೆ. ನಮ್ಮ ಕೇಳ್ಕೊತಾ ಇದ್ದೇನೆ.
ನಮ್ಮ
ಕೂಲಿ ಕಾರ್ಮಿಕರು ಕೆಲಸ ಸೇರೋದೆಲ್ಲ ನೋಡ್ಕೊಂಡು ನಾವು ಬೆಳೆಸ್ಕೋಬೇಕು.
ರೂಮಲ್ಲಿರುವವರಿಗೆ ಗೊತ್ತಾಗುದಿಲ್ಲ. ಇವತ್ತು ದೀಪಾವಳಿ ಹಬ್ಬ ಬಂತು. ನಮ್ಮ ಕಾರ್ಮಿಕರ ಇಷ್ಟು ವರ್ಷದ ಇತಿಹಾಸದಲ್ಲಿಯೇ ಇವತ್ತು ದೀಪಾವಳಿ ಬೆಳಕಿನ ಹಬ್ಬ ಆಗಿತ್ತು. ಆದ್ರೆ ಇವತ್ತು ಕತ್ತಲೆಯ ಹಬ್ಬ ಇವತ್ತು ಕಾರ್ಮಿಕರಿಗಾಗಿದೆ. ಇದು ನಮಗೆ ತುಂಬಾ ನೋವಿನ ವಿಚಾರ, ತುಂಬಾ ನೋವು ತರುವಂತ ವಿಚಾರ. ಯಾಕಂದ್ರೆ ಒಬ್ಬ ಬಡ ಕೂಲಿ ಕಾರ್ಮಿಕ ಇವತ್ತು ಅವನ ಹೊಟ್ಟೆಗೆ ಇವತ್ತು ಅನ್ನಕ್ಕೆ ಪರದಾಡುವ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಅದ್ರ ಜೊತೆಗೆ ಆತ ತನ್ನ ಮಕ್ಕಳ ಎಜುಕೇಶನ್ಗೋ ಅಥವಾ ಮದುವೆಗೋ ಅಥವಾ ಇನ್ನಿತರ ಪಾಪ ಯಾವುದೇ ಕಾಯಿಲೆಗೆ ತುತ್ತಾಗಿರ್ತಾನೆ. ಯಾಕಂದ್ರೆ ಕಾರ್ಮಿಕರು ಯಾವಾಗಲೂ ಕೂಡ ಆರೋಗ್ಯವಂತರಾಗಿರುವುದಿಲ್ಲ, ಅವರಿಗೆ ಸಮಸ್ಯೆಗಳು ಹಲವಾರು ಇರ್ತದೆ. ಈ ಎಲ್ಲದರ ಮಧ್ಯೆ ಪಾಪ ಒಂದು ಆ ಮರಳು ಇಲ್ಲ ಅಂದ್ರೆ ಆತನಿಗೆ ಕೆಲಸ ಇಲ್ಲ, ಕೆಲಸ ಇಲ್ಲ ಅಂದ್ರೆ ದುಡಿಮೆ ಇಲ್ಲ, ದುಡಿಮೆ ಇಲ್ಲ ಅಂದ್ರೆ ಹಣ ಗಳಿಕೆ ಇರುವುದಿಲ್ಲ. ಏನ್ ಮಾಡ್ಬೇಕು ಸ್ವಾಮಿ? ಹಾಗಾದ್ರೆ ನಾವು ನಾವು ಏನ್ ಮಾಡ್ಬೇಕು ಹೇಳಿ? ಹಾಗಾಗಿ ನಾವು ಇವತ್ತು ಬಹಳ ಬಹಳ ತಾಳ್ಮೆಯನ್ನು ತೆಗೆದುಕೊಂಡು ಇವತ್ತು ಈ ಎಲ್ಲ ಸಂಘಟನೆಗಳ ನೆರವಿನಿಂದ ಇವತ್ತು ನಾವು ಬೀದಿಗಿಳಿಯುವ ಪರಿಸ್ಥಿತಿ ಬಂತು. ಈ ಬೀದಿಗಿಳಿಯುವ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದವರು ಯಾರು ಸ್ವಾಮಿ? ಬೀದಿಗೆ ಇಲ್ಲಾಂದ್ರೆ ಇವತ್ತು ರೇತಿ ಬಂದಿದ್ರೆ ಈ ಎಲ್ಲ ಕಾರ್ಮಿಕರು ತಮ್ಮ ತಮ್ಮ ಕೆಲಸದಲ್ಲಿ ತಮ್ಮ ಪಾಡಿಗೆ ತಾನು ಇರ್ತಾ ಇದ್ರು, ಈ ಹೋರಾಟ ಮಾಡುವುದಲ್ಲಾಗಿತ್ತು. ಮರಳಿಲ್ಲ, ಅದಕ್ಕೆ ಕಾರಣ ಬೇರೆ ಏನೇ ಇರಬಹುದು. ಆದ್ರೆ ನಮಗೆ ಆ ಕಾನೂನು ಕಟ್ಟಡಗಳು ಅಥವಾ ಇನ್ನಿತರ ಕೆಸರೆರಚಾಟಗಳು ನಮಗೆ ಸಂಬಂಧಿಸಿದಲ್ಲ. ನಾವು ಒಬ್ಬ ಕಾರ್ಮಿಕರು ಅಷ್ಟೇ, ನಾವು ಕಾರ್ಮಿಕರು, ನಮಗೆ ಮರಳು ಬೇಕು, ಕೆಲಸ ಬೇಕು, ಕೆಲಸ ಕೊಡಿಸ್ಬೇಕು ಅಷ್ಟೇ. ಹಾಗಾಗಿ ಇದು ನನ್ನ ಇನ್ನು ಕೆಲವೊಂದು ಬೇಡಿಕೆಗಳಿವೆ. ಆ ಬೇಡಿಕೆಗಳನ್ನ ಈಗ ನಮ್ಮ ಪ್ರಮುಖರು ಒಂದು ನಾಲ್ಕು ಜನ ಮಾತಾಡ್ತಾರೆ. ನನ್ನ ಪ್ರಾಸ್ತಾವಿಕ ಮಾತನ್ನ ನಾನು ಮುಗಿಸ್ತೇನೆ.
ಮಿನಿಸ್ಟರ್ ಬರ್ಲಿಲ್ಲ. ಇವತ್ತು ನಾವು ಕೂತ್ಕೊಳ್ತೇವೆ. ನಮಗೆ ಒಂದೇ ಉದಾಹರಣೆ ಕೊಡಿ, ನಮ್ಮ ಡಿ ಸಿ ಅವರು ಮತ್ತೆ ಉಸ್ತುವಾರಿ ಸಚಿವರು ಎಲ್ಲಿದ್ದಾರೆ? Bhatkal ದಲ್ಲೇ ಇದ್ದಾರೆ ಅಂತ ಹೇಳಿದ್ರೆ, ಸರ್ ನಾವು ಹೊನ್ನಾವರದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ನಾವು ಕಾಯ್ತೇವೆ. ಬೆಂಗಳೂರಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ನಾವೇನು ಇದಕ್ಕೆ ಬಂದಿದ್ದೇವೆ. ನಿಮ್ಮ ಎ ಸಿ ನಿಮ್ಮ ಸಚಿವರಿಗೆ, ನಿಮ್ಮ ಡಿ ಸಿ ಅವರಿಗೆ ನಮ್ಮ ಬಡವರ ಕೂಲಿ ಕಾರ್ಮಿಕರದ್ದು ಕಷ್ಟ ಗೊತ್ತಾಗ್ತಾ ಇಲ್ವಾ? ನಾವು ಇಲ್ಲಿ ನೋಡಿ, ಒಂದು ಒಂದು ಮಾತು ನಿಮ್ಮ ಹತ್ರ ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದಿದ್ದು ಸರ್ಕಾರದಿಂದ ಎರಡ್ ಸಾವಿರ ನಮಗೆ ಬರ್ತಾ ಇಲ್ಲ ಅಂತ ಹೇಳಲ್ಲ. ನಮಗೆ ಪ್ರತಿ ಬಸ್ ಬಸ್ ಫ್ರೀ ಆಗ್ತಾ ಬಸ್ ನಲ್ಲಿ ಟಿಕೆಟ್ ತಗೊಂತ ಇದ್ದಾರೆ ಅಂತ ಮಾಡ್ತಾ ಇಲ್ಲ.
ನಾವು ನಿಮ್ಮ ಹತ್ರ ಅದಕ್ಕೋಸ್ಕರ ಸ್ಟ್ರೈಕ್ ಮಾಡ್ತಾ ಇಲ್ಲ. ನಾವು ಸ್ಟ್ರೈಕ್ ಮಾಡ್ತಾ ಇರೋದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನಿಲ್- ನಿಲ್ಲಿ ನಿಲ್ಲಿ ನಿಲ್ಲಿ. ನಾವು ಕೇಳ್ತಾ ಇರೋದು ನಮಗೆ ಮರಳು ಕೊಡಿಸಿ, ನಮ್ಮ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಿಸಿ. ನಿಮಗೆ ನಾವು ಒಂದು ಹಾಕಿದಂತ ಒಂದು ನಮ್ಮ ಪ್ರತಿನಿಧಿಗಳು ಬಂದು ನಮ್ಮ ಸಮಸ್ಯೆನ ಬಗೆಹರಿಸಿ. ನೀವು ಯಾವಾಗ ರೇತಿ ಕೊಡ್ತೀವ ಏನಂತ ಹೇಳಿ ನಮ್ಗೆ. ಅಥವಾ ನೀವು ಇಲ್ಲೇ ಇದ್ರಿ, ಇಲ್ಲೇ ಅಕ್ಕಪಕ್ಕದಲ್ಲಿ ಇದ್ರೆ ನಾವು ಕಾಯ್ತೇವೆ, ಸಂಜೆವರೆಗೆ ಕಾಯ್ತೇವೆ. ನಾವು ಹೋರಾಟಕ್ಕೆ ಬಂದಾಗಿದೆ, ನಿಮ್ಮ ಹತ್ರ ನ್ಯಾಯ ಕೇಳೋಕ್ ಬಂದಾಗಿದೆ. ನಾವು ನಾವೇ ಕಾಯ್ತೇವೆ ನಿಮ್ಮನ್ನ. ಕಾಯ್ತೇವೆ. ನೀವು ಇಲ್ಲೇ ಇಲ್ಲ ಅಂತ ಹೇಳಿದ್ರೆ ನಾವು ಎಷ್ಟು ದಿವಸ ಕಾಯೋದಿಲ್ಲ? ನಮ್ಗೆ ನೀವು ಏನ್ ಸಲ ಕೊಡ್ತೀರೋ? ಯಾರು ನಿಮ್ಗೆ ಒಂದ್ ಕಡೆ ಏನ್ ಸಲ ಕೊಟ್ಟಿದ್ರಿ? ಯಾವುದೋ ಇದಕ್ಕೆ ಬರ್ಲಿಲ್ಲ. ಅದು ಅದೆಲ್ಲ ಮೂಲೆಯಲ್ಲಿ ಬಿತ್ತೋ ಏನೋ ನಮ್ಗೆ ಗೊತ್ತಿಲ್ಲ. ಇವತ್ತು ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ನಮ್ಮ ನಮ್ಮ ನ್ಯಾಯ ಕೊಡ್ಸಿ. ಮರಳು ಬರುತ್ತೋ ಇಲ್ವೋ?
ನಂತರ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿ ಹಾಗೂ ಸಚಿವರು ಬರುವುದು ಸಂಜೆ ಆದರೂ ಕೂಡ ಅಲ್ಲಿ ತನಕ ನಾವು ಇಲ್ಲೇ ಧರಣಿ ಕುಳಿತುಕೊಳ್ಳುತ್ತೇವೆ ಎಂದು ಪಟ್ಟು ಹಿಡಿದರು. ಬಳಿಕ ಮಧ್ಯಾಹ್ನ ಎರಡು ಗಂಟೆಯ ಬಳಿಕ ಸಂಘಟಕರು ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಿದರು.
ಇವತ್ತು ನೀವು ಮನ ರೇತಿಯ ಸಮಸ್ಯೆ ಏನಿದೆ ಅದ್ರದ್ದು ಆ, ಮನವಿ ಕೊಡ್ಲಿಕ್ಕೆ ಬಂದಿದ್ದೀರಿ, ನೀವೆಲ್ಲ ಸೇರಿದ್ದೀರಿ. ಈ ಒಂದು ವಿಷಯನ ನಾವು ಡಿ ಸಿ ಮೇಡಮ್ ಗಮನಕ್ಕೆ ತಗೊಂಡ್ ಬಂದಿದ್ದೀನಿ. ಈ ಹಿಂದೆನೂ ಕೊಟ್ಟಿದ್ರಿ, ಬಟ್ ಅದನ್ನು ಕೂಡ ನಾವು ಡಿ ಸಿ ಮೇಡಮ್ ಗಮನಕ್ಕೆ ತಗೊಂಡ್ ಬಂದಿದೀವಿ. ಇವತ್ತೂ ಕೂಡ ನೀವು ಕೊಡ್ತಿದ್ದೀರಿ. ಅದನ್ನ ತಗೊಂಡು ಆ ನಿಮ್ಮ ಸಮಸ್ಯೆನ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಸೇರಿ ಒಂದು ಮೀಟಿಂಗ್ ಮಾಡಿ ಅದನ್ನ ಡಿಸಿಷನ್ಸ್ ತಗೊಳ್ತಾರೆ. ಡಿ ಸಿ ಮೇಡಮ್ ಹಂತದಲ್ಲಿ ತಗೊಳ್ತಾರೆ. ಅವ್ರ ಪ್ರತಿನಿಧಿಯಾಗಿ ನಾನು ಇವತ್ತು ರಿಸೀವ್ ಮಾಡ್ಕೊಂಡು ಅದನ್ನ ಮೇಡಮ್ ಗಮನಕ್ಕೆ ತಗೊಂಡ್ ಬಂದು ಮುಟ್ಟಿಸ್ತೀವಿ. ಮೇಲ್ ಹಂತಗಳಲ್ಲಿ ಅವ್ರ ಡಿಸಿಷನ್ ತಗೊಂಡ ಮೇಲೆ ಅದನ್ನ ನಾವು ಮುಂದಿನ ಕ್ರಮ ತಗೊಳ್ಬೋದು. ನೀವು ಅದೇ.
ಈಗ ನಾವು ಆ, ನಮ್ಮ ಒಕ್ಕೂಟದಿಂದ ನಾವು ಮನವಿ ಕೊಡ್ತೀವಿ ಅಂತ ಹೇಳಿ ನಾವು ಒಂದು ಪ್ರತಿಭಟನೆ ಮಾಡ್ಕೊಂಡಿದ್ದೇವೆ. ಮನವಿ ಮಾತ್ರ ಕೊಡ್ತೀವಿ ಅಂತ ಹೇಳಿ. ಈಗ ನಾವು ಈಗಾಗಲೇ ಆ, ಆಯುಕ್ತರಿಗೆ ನಾವು ತಿಳಿಸಿದ್ದೇವೆ ವಿಷಯ, ನಮ್ಮ ಏನು ಸಮಸ್ಯೆ ಅಂತ ಹೇಳಿ. ಅವರು ಪ್ರಾಮಿಸ್ ಮಾಡಿದ್ದಾರೆ, ಡಿ ಸಿ ಅವ್ರ ಹತ್ರ ಮಾತಾಡಿ ಆದಷ್ಟು ಬೇಗ ಅದರ ಬಗ್ಗೆ ಪರಿಹಾರ ಮಾಡಿ.
ಈ ವೇಳೆ ಭಟ್ಕಳ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ ಅಸೋಸಿಯೇಷನ್ ಸಂಘದ ಅಧ್ಯಕ್ಷ ನಾಗೇಂದ್ರ ನಾಯ್ಕ್, ಭಟ್ಕಳ ಇಂಜಿನಿಯರ್ ಹಾಗೂ ಆರ್ಕಿಟೆಕ್ಟ್ ಅಸೋಸಿಯೇಷನ್ ಕಾರ್ಯದರ್ಶಿ ತಾಲೂಕಿನ ಎಲ್ಲಾ ಕಾರ್ಮಿಕ ಸಂಘಟನೆಗಳ ಒಕ್ಕೂಟದ ಸಂಚಾಲಕ ಸುರೇಶ್ ಪೂಜಾರಿ, ಭಟ್ಕಳ ಸೆಂಟ್ರಿಂಗ್ ಸಂಘದ ಅಧ್ಯಕ್ಷ ಲೋಕೇಶ್ ನಾಯ್ಕ್, ಕಾರ್ಯದರ್ಶಿ ಶಿವರಾಮ್ ನಾಯ್ಕ್, ಭಟ್ಕಳ ಸೆಂಟ್ರಿಂಗ್ ಸಂಘದ ಸಹ ಕಾರ್ಯದರ್ಶಿ ರಾಮ ಹೆಬಳೆ, ಭಟ್ಕಳ ಪಟ್ಟಣ ಕೂಲಿ ಕಾರ್ಮಿಕರ ಸಂಘದ ಅಧ್ಯಕ್ಷ ಶ್ರೀಧರ ನಾಯ್ಕ್ ಹೆಬಳೆ, ಭಟ್ಕಳ ಕಟ್ಟಡ ಕೂಲಿ ಕಾರ್ಮಿಕರ ಸಂಘದ ಮಾಜಿ ಅಧ್ಯಕ್ಷ ಶ್ರೀಧರ ನಾಯ್ಕ್ ಚೌಥನಿ, ಭಟ್ಕಳ ಕಟ್ಟಡ ಕೂಲಿ ಪೇಂಟಿಂಗ್ ಸಂಘದ ರಾಮನಾಯ್ಕ್, ಮಂಜುನಾಥ ಗೊಂಡ, ಭಟ್ಕಳ ಟಿಪ್ಪರ್ ಮಾಲಕರ ಸಂಘದ ಅಜೀಜ್ ಸೇರಿದಂತೆ ಮುಂತಾದವರು ಭಾಗಿಯಾಗಿದ್ದರು. ಉದಯ ನಾಯ್ಕ್, Nudisiri news, Bhatkal.